ಈಗಿನ ಜನ್ರೇಷನ್ಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇರೋದಂದರೆ ಬೇಗ ಕೂದಲು ಉದುರುತ್ತೆ, ವಯಸ್ಸಾಗಿಲ್ಲ ಅಂದ್ರೂ ಸಹ ನೆರೆ ಕೂದಲು ಬರುತ್ತೆ, ಕೂದಲೆಲ್ಲ ತುಂಬ ಸ್ಪ್ಲಿಟ್ ಆಗುತ್ತೆ ಅನ್ನೋರು ಈ ಆಯಿಲ್ನ ಯೂಸ್ ಮಾಡಿ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಈ ಆಯಿಲ್ನ ನೀವು ಯೂಸ್ ಮಾಡಿದ್ರೆ ಅದು ಎಲ್ಲ ಸಮಸ್ಯೆಗೂ ಕೂಡ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಆಯಿಲ್ನ ನೀವು ರೆಡಿ ಮಾಡ್ಕೊಳ್ಳೋದಕ್ಕೆ ತುಂಬ ಜಾಸ್ತಿ ದುಡ್ಡು ಖರ್ಚು ಮಾಡಬೇಕಂತ ಏನಿಲ್ಲ, ಎಲ್ಲ ಪದಾರ್ಥಗಳು ಮನೇಲೇ ಸಿಗುತ್ತೆ. ಕೆಲವೊಂದನ್ನು ಮಾತ್ರ ನೀವು ಇಪ್ಪತ್ತು ರೂಪಾಯಿಂದ ಮೂವತ್ತು ರೂಪಾಯಿ ಖರ್ಚು ಮಾಡಿದ್ರೆ ಅಂಗಡಿಯಿಂದ ತರ್ಬೋದು ಅಷ್ಟೇ. ಅಲ್ಲದೆ ನೀವು ಬೇರೆ ಕಡೆ ಬಾಟಲ್ನೆಲ್ಲ ತೊಗೊಂಡು ಯೂಸ್ ಮಾಡೋದಕ್ಕಿಂತ ಸಾವಿರಾರು ರೂಪಾಯಿ ಕೊಟ್ಟು ಈ ರೀತಿಯಾಗಿ ಸ್ವಲ್ಪ ಖರ್ಚು ಮಾಡಿ ಮನೇಲೇ ಆಯಿಲ್ನ ಮಾಡಿಕೊಂಡ್ರೆ ಕೂದಲು ಸಹ ಚೆನ್ನಾಗಿ ಬರುತ್ತೆ, ನೆತ್ತಿನೂ ಸಹ ಗಟ್ಟಿ ಇರುತ್ತೆ. ಸೊ ಇದನ್ನು ಮಾಡೋದಕ್ಕೆ ಮೊದಲಿಗೆ ಒಂದು ಲೀಟರ್ ಆಗುವಷ್ಟು ಪ್ಯೂರ್ ಕೊಬ್ಬರಿ ಎಣ್ಣೆನ ನಾನು ಒಂದು ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಗಾಣದಲ್ಲಿ ಎಣ್ಣೆ ತೆಗಿತಾರಲ್ಲ ಅವ್ರ ಹತ್ರ ತಂದಿದ್ದೀನಿ. ಒಂದು ಲೀಟರ್ಗೆ ಆರುನೂರು ರೂಪಾಯಿದು. ನೀವು ಬೇಕಿದ್ದರೆ ಅಷ್ಟು ಸಿಕ್ಕಲ್ಲ ಅಂತ ಅನ್ನೋರು ಪ್ಯಾಕೆಟ್ ಕೊಬ್ಬರಿ ಎಣ್ಣೆ ಅಥವಾ ನೀವು ಹೇಗೆ ಕೊಬ್ಬರಿ ಎಣ್ಣೆನ ತೊಗೊಳ್ತೀರಾ ಆ ಕೊಬ್ಬರಿ ಎಣ್ಣೆಲೇ ನೀವು ಮಾಡ್ಕೋಬೋದು. ಇದ್ರ ಜೊತೆಗೆ ಇನ್ನೊಂದು ಏನಂದರೆ, ನಿಮ್ಮ ಮನೇಲಿ ಏನಾದ್ರು ಕಬ್ಬಿಣದ ಬಾಣಲೆ ಅಥವಾ ಕಬ್ಬಿಣದ ಪಾತ್ರೆಗಳಿದ್ದರೆ ಅದರಲ್ಲಿ ಈ ಆಯಿಲ್ನ ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ. ನನ್ನ ಹತ್ರ ಕಬ್ಬಿಣದ ಪಾತ್ರೆ ಇಲ್ಲ, ಹಾಗಾಗಿ ನಾನು ಈ ಅಲ್ಯೂಮಿನಿಯಂ ಪಾತ್ರೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಸ್ಟೀಲ್ ಪಾತ್ರೆಯಲ್ಲಿ ಮಾಡಿದ್ರೆ ಪಾತ್ರೆ ಎಲ್ಲ ಕಪ್ಪಾಗಿ ಹಾಳಾಗೋಗುತ್ತೆ. ಈಗ ಇದಕ್ಕೆ ಮೂರಿಂದ ನಾಲ್ಕು ಆಗುವಷ್ಟು ಬಾದಾಮಿನ ಕಟ್ ಮಾಡಿ ಹಾಕೋ. ಬಾದಾಮಿ ಕೂದಲನ್ನ ಉದ್ದ ಬೆಳೆಯೋದಕ್ಕೆ, ಹಾಗೆ ಕೂದಲನ್ನ ಹೆಲ್ದಿಯಾಗಿಡೋದಕ್ಕೆ, ಡ್ಯಾಂಡ್ರಫ್ನ ಕಡಿಮೆ ಮಾಡೋದಕ್ಕೆ, ಹೊಳಪು ಬರ್ಸೋದಕ್ಕೆ ಬಾದಾಮಿ ತುಂಬಾ ಉಪಯೋಗ ಆಗುತ್ತೆ. ನೆಕ್ಸ್ಟ್ ಈಗ ಇಲ್ಲಿ ಎರಡು ಸ್ಪೂನ್ ಆಗುವಷ್ಟು ಕಲ್ಲುಂಜಿನ ಹಾಕ್ಕೊಳ್ತಾ ಇದ್ದೀನಿ. ಕಲ್ಲುಂಜಿ ಅಂದ್ರೇ ಬೇರೆ, ಇದನ್ನು ಕಪ್ಪು ಜೀರಿಗೆ ಅಂತಲೂ ಸಹ ಕರೀತಾರೆ. ಇದು ನೋಡೋದಕ್ಕೆ ಎಳ್ಳು ಥರನೇ ಇರುತ್ತೆ, ಆದರೆ ಎಳ್ಳಲ್ಲ, ಎಳ್ಳೇ ಬೇರೆ, ಕಲ್ಲುಂಜಿನೇ ಬೇರೆ. ಇದು ಎಲ್ಲ ಅಂಗಡಿಗಳಲ್ಲೂ ಸಹ ಸಿಗುತ್ತೆ ಇವಾಗ. ಕಲ್ಲುಂಜಿನ ಬಳಸೋದ್ರಿಂದ ಕೂದಲು ಕಪ್ಪಾಗಿರೋದಕ್ಕೆ ಹಾಗೆ ನೆರೆ ಕೂದಲು ಬರೋದನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ಕೂದಲನ್ನ ಉದ್ದ ಬೆಳೆಯೋದಕ್ಕೂ ಸಹ ಈ ಕಲ್ಲುಂಜಿ ತುಂಬಾ ಉಪಯೋಗ ಮಾಡುತ್ತೆ ಅಂತ ಹೇಳ್ಬೋದು. ನಂತರ ಒಂದು ಇಡೀ ಆಗೋಷ್ಟು ತುಳಸಿನ ಹಾಕ್ಕೊಳ್ತಾ ಇದ್ದೀನಿ. ಆ ತುಳಸಿಲಿ ಸಾಕಷ್ಟು ಆಯುರ್ವೇದ ಗುಣಗಳು ಹೊಂದಿರೋದ್ರಿಂದ ತುಳಸಿನ ನಾವು ಎಣ್ಣೆಗೆ ಹಾಕಿದಾಗ, ಆ ಎಣ್ಣೆನ ನಾವು ಅಪ್ಲೈ ಮಾಡಿದಾಗ ಆ ತಲೆಯಲ್ಲಿ ಏನಾದರೂ ಅಲರ್ಜಿಗಳಾದರೆ ಅಥವಾ ಏನಾದರೂ ತಲೆಯಲ್ಲಿ ಕೆಲವ್ರಿಗೆ ಏನಿರುತ್ತಲ್ಲ ಅದು ಹೋಗೋದಾಗಲಿ, ತಲೆ ಕಡ್ತ ಆಗಲಿ ಅದನ್ನು ಕಡಿಮೆ ಮಾಡುತ್ತೆ. ಇನ್ನು ಮೂರು ಇಡೀ ಆಗೋಷ್ಟು ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಕರಿಬೇವನ್ನ ಹಾಕೋದ್ರಿಂದ ಕೂದಲು ಉದುರೋದನ್ನು ಕಡಿಮೆ ಮಾಡೋದಲ್ಲದೆ ನೆರೆ ಕೂದಲು ಬರೋದನ್ನು ಸಹ ಕಡಿಮೆ ಮಾಡುತ್ತೆ. ಜೊತೆಗೆ ನೆತ್ತಿನ ತಂಪಾಗಿರೋದ್ರಿಂದ ತಲೆನೋವು ಬರುತ್ತಲ್ಲ ಪದೇ ಪದೇ, ಅದು ಸಹ ಕಡಿಮೆ ಮಾಡಿ ಬ್ಲಡ್ ಸರ್ಕ್ಯುಲೇಷನ್ನ ಚೆನ್ನಾಗಾಗೋದಕ್ಕೆ ಕರಿಬೇವು ತುಂಬಾ ಉಪಯೋಗ ಮಾಡುತ್ತೆ. ನೆಕ್ಸ್ಟ್ ಇಲ್ಲಿ ಎರಡು ಗುಲಾಬಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಬಳಸಿರುವಂತಹ ಪ್ರತಿಯೊಂದು ಪದಾರ್ಥಗಳನ್ನು ಸಹ ಮೊದಲು ನೀರಲ್ಲಿ ತೊಳೆದು ನಂತರನೇ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೇನಾದರೂ ಕೆಮಿಕಲ್ಸ್ನ ಸ್ಪ್ರೇ ಮಾಡಿರ್ತಾರಲ್ವ, ಹಾಗಾಗಿ ತೊಳೆದುಬಿಟ್ಟೆ ಬಳಸ್ಕೋಬೇಕು. ಗುಲಾಬಿ ದಳಗಳನ್ನ ಹಾಕೋದ್ರಿಂದ ಗುಲಾಬಿ ದಳಗಳು ನಮ್ಮ ಹೇರ್ಗೆ ಕಂಡೀಷನರ್ ಆಗಿ ವರ್ಕ್ ಮಾಡುತ್ತೆ. ಆಗ ಕೂದಲು ಸಹ ಸ್ಮೂತಾಗಿ ಶೈನಿಯಾಗಿ ಬರೋದಕ್ಕೆ ಗುಲಾಬಿ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ನಂತರ ಒಂದು ದಾಸವಾಳ ಹೂವನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕಿಂತ ಜಾಸ್ತಿ ದಾಸವಾಳ ಹೂವನ್ನು ಹಾಕೋಬೋದು, ನನಗೆ ಸಿಕ್ಕಿರಲಿಲ್ಲ, ಹಾಗಾಗಿ ಒಂದೇ ಒಂದು ದಾಸವಾಳ ಹಾಕ್ಕೊಂಡಿದ್ದೀನಿ. ದಾಸವಾಳಲ್ಲಿ ಸಾಕಷ್ಟು ಆಯುರ್ವೇದಿಕ್ ಅಂಶ ಇರೋದ್ರಿಂದ ತಲೆ ಕಡ್ತ ಬರೋದನ್ನು, ಡ್ಯಾಂಡ್ರಫ್ ಆಗೋದನ್ನು, ಜೊತೆಗೆ ಕೂದಲು ಸ್ಪ್ಲಿಟ್ ಆಗೋದನ್ನು ಕಡಿಮೆ ಮಾಡುತ್ತೆ.
ನಂತರ ಇಲ್ಲಿ ಸ್ವಲ್ಪ ಲಾವಂಚ ಬೇರನ್ನು ಸೇರಿಸ್ಕೊಂಡಿದ್ದೀನಿ. ಲಾವಂಚ ಬೇರನ್ನು ಸೇರಿಸೋದ್ರಿಂದ ನೆತ್ತಿ ಗಟ್ಟಿ ಮಾಡೋದಲ್ಲದೆ ಆ ಡ್ಯಾಂಡ್ರಫನ್ನು ಕಡಿಮೆ ಮಾಡಿ ಕೂದಲು ಉದ್ದ ಬೆಳೆಯೋದಕ್ಕೆ, ಕೂದಲು ಬುಡನ ಗಟ್ಟಿ ಮಾಡೋದಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಇದ್ರ ಜೊತೆಗೆ ಈ ಲಾವಂಚ ಬೇರು ಸ್ಟ್ರೆಸ್ನ ಸಹ ಕಡಿಮೆ ಮಾಡಿ ನಮ್ಮ ನರಮಂಡಲನ ಶಾಂತವಾಗಿಡೋದಕ್ಕೆ ಸಹ ತುಂಬಾ ಉಪಯೋಗ ಮಾಡುತ್ತೆ. ಇದ್ರ ಜೊತೆಗೆ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕೋದ್ರಿಂದ ಕೂದಲು ಉದ್ದ ಬರೋದಲ್ಲದೆ ಮೇಯ್ನ್ ಏನಂದರೆ ಕೂದಲು ತುಂಬ ಜನಕ್ಕೆ ಸ್ಪ್ಲಿಟ್ ಆಗುತ್ತಲ್ಲ, ಆ ಸ್ಪ್ಲಿಟ್ನ ಕಡಿಮೆ ಮಾಡೋದೇ ಈರುಳ್ಳಿ. ಹಾಗಾಗಿ ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ಸಾಂಬಾರು ಈರುಳ್ಳಿ ಸಿಕ್ಕಿದ್ರೆ ಸಾಂಬಾರು ಈರುಳ್ಳಿನೇ ಹಾಕೊಳ್ಳಿ, ಇದಕ್ಕಿಂತ ಒಳ್ಳೆಯದದು. ನನಗೆ ಸಿಕ್ಕಿರಲಿಲ್ಲ, ಹಾಗಾಗಿ ನಾರ್ಮಲ್ ದಪ್ಪ ಇರುತ್ತಲ್ಲ ಈರುಳ್ಳಿ, ಅದನ್ನೇ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಹತ್ತರಿಂದ ಹದಿನೈದು ಆಗುವಷ್ಟು ದಾಸವಾಳ ಎಲೆಗಳನ್ನ ನೀರಲ್ಲಿ ತೊಳೆದು ನಂತರ ಸೇರಿಸ್ಕೊಳ್ತಾ ಇದ್ದೀನಿ. ದಾಸವಾಳ ಎಲೆ ಹಾಕೋದ್ರಿಂದ ಕೂದಲು ಕಪ್ಪಾಗುತ್ತೆ, ಜೊತೆಗೆ ಡ್ಯಾಂಡ್ರಫ್ನ ಕಡಿಮೆ ಮಾಡಿ ಕೂದಲು ಉದುರೋದನ್ನು ಸಹ ಕಡಿಮೆ ಮಾಡುತ್ತೆ. ಈಗ ಇಲ್ಲಿ ಅರ್ಧ ಕಪ್ ಆಗುವಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಕಾಳನ್ನು ಹಾಕೋದ್ರಿಂದ ನೆತ್ತಿ ಬಿಸಿನ ಕಡಿಮೆ ಮಾಡಿ ತಂಪಾಗಿಡುತ್ತೆ. ಸೇಮ್ ಕೂದಲನ್ನ ಉದುರೋದು ಕಡಿಮೆ ಮಾಡಿ ನಮ್ಮ ಕೂದಲನ್ನ ಹೆಲ್ದಿಯಾಗಿರೋದಕ್ಕೆ ತುಂಬಾ ಉಪಯೋಗ ಮಾಡುತ್ತೆ. ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಅಗಸೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಅಗಸೆ ಬೀಜ ಅಲ್ಲಿ ಹೆಚ್ಚಾಗಿ ಒಮೆಗಾ ತ್ರೀ ಇರೋದ್ರಿಂದ ಕೂದಲು ಉದುರೋದನ್ನು ಕಡಿಮೆ ಮಾಡಿ ಕೂದಲಿಗೆ ಒಳ್ಳೆ ಬೇಕಾಗಿರುವಂತಹ ಪ್ರೋಟೀನ್ ಕೊಡೋದಕ್ಕೆ ತುಂಬಾ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಂತ ತುಂಬ ಜಾಸ್ತಿ ಅಗಸೆ ಬೀಜನ ಎಣ್ಣೆಗೆ ಹಾಕಿದ್ರೆ ಎಣ್ಣೆ ಎಲ್ಲ ಲೋಳೆ ಬಿಟ್ಕೊಳ್ಳುತ್ತೆ, ಆಗ ಎಣ್ಣೆ ಬಳಸೋದಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಂತರ ಎರಡು ಕಡ್ಡಿ ಆಗುವಷ್ಟು ಬೇವಿನ ಎಲೆನ ನೀರಲ್ಲಿ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಬೇವಿನ ಎಲೆ ಉಪಯೋಗ ತುಂಬ ಜನರಿಗೆ ಈಗಾಗಲೇ ಗೊತ್ತಿರುತ್ತೆ. ತಲೆಯಲ್ಲಿರುವಂತಹ ಹೊಟ್ಟನ್ನು ಕಡಿಮೆ ಮಾಡಿ ಹೆಲ್ದಿಯಾಗಿರೋದಕ್ಕೆ, ಜೊತೆಗೆ ಯಾವುದೇ ರೀತಿಯಾದ ಸ್ಪ್ಲಿಟ್ ಹೇರನ್ನು ಕಡಿಮೆ ಮಾಡೋದಕ್ಕೆ ಬೇವಿನ ಸೊಪ್ಪು ತುಂಬಾ ಉಪಯೋಗ ಮಾಡುತ್ತೆ. ನಂತರ ಇಲ್ಲಿ ಒಂದು ದೊಡ್ಡದಾಗಿರುವಂತಹ ಆಲೂವೆರೆನ ನೀರಲ್ಲಿ ಚೆನ್ನಾಗಿ ತೊಳೆದು ಈ ರೀತಿಯಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆಲೂವೆರ ಹಚ್ಚೋದ್ರಿಂದ ಸ್ಪ್ಲಿಟ್ ಹೇರ್ ಕಡಿಮೆ ಮಾಡುತ್ತೆ, ಕೂದಲನ್ನ ಶೈನಿಯಾಗಿಡೋದಕ್ಕೆ ತುಂಬಾ ಉಪಯೋಗ ಮಾಡುತ್ತೆ ಅಂತ ಹೇಳ್ಬೋದು. ನಂತರ ಇಲ್ಲಿ ಹತ್ತರಿಂದ ಹದಿನೈದು ಆಗುವಷ್ಟು ಬೆಟ್ಟದ ನಲ್ಲಿಕಾಯಿನ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಬೆಟ್ಟದ ನಲ್ಲಿಕಾಯಿನ ಯಾವುದೇ ಕಾರಣಕ್ಕೂ ಆ ಚಾಕುಯಿಂದ ಕಟ್ ಮಾಡಬೇಡಿ, ಒಂದು ಕಲ್ಲಿಂದ ಜಜ್ಜಿ ಅದರಲ್ಲಿರುವಂತಹ ಬೀಜನ ತೆಗೆದು ಹಾಕೋಬೇಕಾಗತ್ತೆ. ಬೆಟ್ಟದ ನಲ್ಲಿಕಾಯಿ ಹಾಕೋದ್ರಿಂದ ಕೂದಲು ಬೇರೆನ ಗಟ್ಟಿ ಮಾಡಿ ತೆಳ್ಳಗಿರುವಂತಹ ಕೂದಲನ್ನ ದಪ್ಪ ಆಗೋದಕ್ಕೆ ಬೆಟ್ಟದ ನಲ್ಲಿಕಾಯಿ ತುಂಬಾ ಉಪಯೋಗ ಆಗುತ್ತೆ. ಜೊತೆಗೆ ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಹೆನ್ನ ಪೌಡರ್ ಅಂದರೆ ಮೆಹಂದಿ ಸೊಪ್ಪಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಫ್ರೆಶ್ಶಾಗಿ ಮೆಹಂದಿ ಸೊಪ್ಪು ಸಿಗುತ್ತೆ ಅಂದರೆ ಅದನ್ನೇ ಹಾಕೋಬೋದು, ನಮಗೆಲ್ಲ ಸಿಕ್ಕಲ್ಲ. ಹಾಗಾಗಿ ನಾನು ರೆಡಿಮೇಡ್ ಪೌಡರ್ ಬರುತ್ತಲ್ಲ, ಅಂದರೆ ಪ್ಯೂರ್ ಹೆನ್ನ ಪೌಡರ್ ಅಂತಲೇ ಸಿಗುತ್ತೆ, ಅದನ್ನು ಹಾಕ್ಕೊಳ್ತಾ. ಮೆಹಂದಿನ ಹಾಕೋದ್ರಿಂದ ಕೂದಲು ಹೊಳಪು ಬರೋದಲ್ಲದೆ ಕೂದಲು ಉದ್ದ ಬೆಳೆಯೋದಕ್ಕೂ ಸಹ ತುಂಬಾ ಹೆಲ್ಪ್ ಮಾಡುತ್ತೆ. ಇದೆಲ್ಲನೂ ಹಾಕ್ಕೊಂಡು ಸ್ವಲ್ಪ ಕುದಿ ಬರೋ ಟೈಮಲ್ಲಿ ಒಂದು ವೀಳ್ಯದೆಲೆನ ಸೇರಿಸ್ಕೊಳ್ತಾ ಇದ್ದೀನಿ.
ವೀಳ್ಯದೆಲೆನ ನಾವು ಎಣ್ಣೆಗೆ ಹಾಕಿ ಕುದಿಸೋದ್ರಿಂದ ಅದು ಕಂಡೀಷನರ್ ಆಗಿ ವರ್ಕ್ ಮಾಡುತ್ತೆ. ತಲೆ ಏನಾದರೂ ಕಟ್ತಾ ಇದ್ದರೆ ಹಾಗೆ ಆ ತಲೆಯಲ್ಲಿ ಒಟ್ಟಿದ್ರೆ ಅದನ್ನು ಕಡಿಮೆ ಮಾಡುತ್ತೆ. ಹಾಗಂತ ವೀಳ್ಯದೆಲೆನ ತುಂಬ ಜಾಸ್ತಿ ಹಾಕಿದ್ರೆ ಕೂದಲು ಸಹ ಉದುರುತ್ತೆ. ಹಾಗಾಗಿ ಒಂದೇ ಒಂದು ವೀಳ್ಯದೆಲೆನ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ನನ್ನ ಹತ್ರ ಡ್ರ ಒಣಗಿರುವಂತಹ ದಾಸವಾಳ ಹೂವಿತ್ತು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಶ್ ದಾಸವಾಳ ಜಾಸ್ತಿ ಸಿಕ್ಕಿಲ್ಲ ಅಲ್ವಾ, ಹಾಗಾಗಿ ಒಣಗಿರುವಂತಹ ದಾಸವಾಳನೇ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲನೂ ಹಾಕ್ಕೊಂಡು ಸ್ಟವ್ನ ಕಡಿಮೆ ಉರಿಲಿಟ್ಟು ಅರ್ಧದಿಂದ ಒಂದು ಗಂಟೆಗಳ ಕಾಲ ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ಈ ಎಣ್ಣೆ ಒಂದು ಲೀಟರ್ ಎಣ್ಣೆ ಏನು ಹಾಕಿದ್ದೀವಿ ಅದು ಮುಕ್ಕಾಲು ಲೀಟರ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನಾನಿವಾಗ ತೋರಿಸ್ತಾ ಇರುವಂಥದ್ದು ಬಂದು ಅರ್ಧ ಗಂಟೆ ಎಣ್ಣೆ ಚೆನ್ನಾಗಿ ಕುದಿ ಬಂದು ನೋಡಿ ಈ ರೀತಿ ಬಣ್ಣ ಬಂದಿದೆ. ಇದಿನ್ನೂ ಸ್ವಲ್ಪ ಎಣ್ಣೆ ಕಡಿಮೆ ಆಗಬೇಕು, ಜೊತೆಗೆ ಬಣ್ಣನೂ ಸಹ ಸ್ವಲ್ಪ ಬದಲಾಗಬೇಕು. ಅಲ್ಲಿವರೆಗೂ ಇದನ್ನು ಇನ್ನೂ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ತೀನಿ. ನಾವು ಹಾಕಿರುವಂತಹ ಪ್ರತಿಯೊಂದು ಪದಾರ್ಥಗಳು ಸಹ ಕ್ರಿಸ್ಪ್ ಆಗುತ್ತೆ. ಬೆಟ್ಟದ ನಲ್ಲಿಕೆ ಆಗಿರ್ಬೋದು, ಕರಿಬೇವಾಗಿರ್ಬೋದು, ನಾವು ಹಾಕಿರುವಂತಹ ಯಾವುದೇ ಸೊಪ್ಪುಗಳಾದರೂ ಸಹ ಚೆನ್ನಾಗಿ ಬೆಂದು ಕ್ರಿಸ್ಪ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನೋಡಿ, ಒಂದು ಗಂಟೆಗಳ ಕಾಲ ಆಗಿದೆ, ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಎಣ್ಣೆನೂ ಸಹ ಕಡಿಮೆ ಆಗಿದೆ, ಜೊತೆಗೆ ಎಣ್ಣೆ ಬಣ್ಣನೂ ಸಹ ಬದಲಾಗಿದೆ. ಆ ಎಣ್ಣೆ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ನಿಮ್ಗೆ ಈ ರೀತಿ ಮೇಲೆ ಸ್ವಲ್ಪ ನೊರೆ ನೊರೆಯಾಗಿ ಕಾಣಿಸುತ್ತೆ. ಅಲ್ಲಿವರೆಗೂ ಇದನ್ನು ಕುದಿಸ್ಕೊಂಡು ಈಗ ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ನ ಆಫ್ ಮಾಡಿ ಇದನ್ನು ಇಡೀ ರಾತ್ರಿ ಹಾಗೆ ಬಿಟ್ಬಿಡ್ತೀನಿ. ನೋಡಿ, ಒಂದು ರಾತ್ರಿಯಿಂದ ಆದಮೇಲೆ ಮಾರನೇ ದಿನ ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿಯ ಗ ಎಣ್ಣೆ ಆಗಿದೆ, ಹಾಗೆ ಬಣ್ಣ ಹೇಗೆ ಬದಲಾಗಿದೆ ಅಂತ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ವಾ? ನೋಡಿ, ಎಣ್ಣೆ ಕಪ್ಪಾಗಿರಬಾರ್ದು. ಈ ರೀತಿಯಾಗಿ ಸ್ವಲ್ಪ ಹಸಿರು ಬಣ್ಣ ಹಾಗೆ ಯೆಲ್ಲೋ ಕಲರ್ ಮಿಕ್ಸ್ ಆದಾಗೆ ಕಾಣಿಸ್ಬೇಕು. ಅಂದರೆ ಮಸ್ಟರ್ಡ್ ಕಲರ್ ಅಂತೀವಲ್ಲ, ಆ ರೀತಿಯಾಗಿ ಕಾಣಿಸ್ಬೇಕು. ಎಣ್ಣೆ ತುಂಬ ಕಪ್ಪಾದರೂ ಸಹ ಅದರಲ್ಲಿರುವಂತಹ ಅಂಶ ಎಲ್ಲ ಹೊರಟೋಗಿ ಕಡಿಮೆ ಆಗಿರುತ್ತೆ, ಸೀದೋದಾಗಿರುತ್ತೆ. ಆ ರೀತಿ ಆಗಬಾರ್ದು. ಈಗ ಒಂದು ದಿನ ಪೂರ್ತಿ ಹಾಗೆ ಬಿಟ್ಟಿದೆ ಅಲ್ವಾ, ಎಣ್ಣೆ ಎಲ್ಲ ಸ್ವಲ್ಪ ಗಟ್ಟಿಯಾಗಿದೆ. ಕೊಬ್ಬರಿ ಎಣ್ಣೆ ಆಗಿರೋದ್ರಿಂದ ನಾವು ಹಾಕಿರುವಂತಹ ಸೊಪ್ಪು ಎಲೆಗಳಿಗೆ ಎಣ್ಣೆ ಸ್ವಲ್ಪ ಅಂಟ್ಕೊಂಡು ಎಣ್ಣೆ ಗಟ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಮತ್ತೆ ಸ್ಟವ್ ಮೇಲಿಟ್ಟು ಇದನ್ನು ಜಸ್ಟ್ ಬಿಸಿ ಮಾಡ್ಕೋಬೇಕು ಅಷ್ಟೇ, ಕುದಿಸೋದೆಲ್ಲ ಏನು ಬೇಡ. ನೋಡಿ, ಎಣ್ಣೆ ಸ್ವಲ್ಪ ಈ ರೀತಿ ತೆಳುವಾಗುತ್ತೆ. ಆ ಎಲೆಗೆ ಅಂಟಿರುವಂತಹ ಎಣ್ಣೆ ಎಲ್ಲ ಬಿಡಬೇಕು. ಆ ರೀತಿಯಾಗಿ ಬಿಸಿ ಮಾಡಿಕೊಂಡು ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಒಂದು ಬೌಲ್ನ ಇಟ್ಕೊಂಡು ಅದ್ರ ಮೇಲ್ಗಡೆ ಒಂದು ಸ್ಟ್ರೈನರ್ನ ಇಟ್ಟು ಯಾವುದಾದ್ರೂ ಒಂದು ಕಾಟನ್ ಬಟ್ಟೆನ ಇಟ್ಕೊಳ್ಳಿ. ಈ ಬಟ್ಟೆ ಒಂದು ಸಲ ಯೂಸ್ ಮಾಡಿದ್ಮೇಲೆ ಬಿಸಾಡಬೇಕು. ಹಾಗಾಗಿ ನಾನಿಲ್ಲಿ ಒಂದು ಕಾಟನ್ ಬಟ್ಟೆನ ಹಾಕ್ಕೊಂಡು ನಾವು ರೆಡಿ ಮಾಡಿ ಇಟ್ಟಿರುವಂತಹ ಎಣ್ಣೆನ ಇದಕ್ಕೆ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಹಾಗೆ ಫಿಲ್ಟ್ರ್ ಮಾಡಿಕೊಂಡ್ರೆ ಅದು ಎಲ್ಲ ಸ್ವಲ್ಪ ಪುಡಿಗಳು ಎಣ್ಣೆಲಿ ಹಾಗೆ ಬೀಳುತ್ತೆ. ಹಾಗಾಗಿ ನಾವು ಇದನ್ನು ಈ ರೀತಿ ಬಟ್ಟೆಯಲ್ಲಿ ಹಾಕಿ ಫಿಲ್ಟ್ರು ಮಾಡೋದ್ರಿಂದ ಬರೀ ಎಣ್ಣೆ ಮಾತ್ರ ನಮಗೆ ಕೆಳಗಡೆ ಸಿಗುತ್ತೆ. ಅದರಲ್ಲಿರುವಂತಹ ಬೇರೆ ಬೇರೆ ಸೊಪ್ಪಾಗಿರ್ಬೋದು, ಪುಡಿಗಳಾಗಿರ್ಬೋದು, ಅದೆಲ್ಲ ಈ ರೀತಿ ಬಟ್ಟೆಯಲ್ಲೇ ಉಳ್ಕೊಳ್ಳುತ್ತೆ.
ಈಗ ಇದನ್ನು ಆ ಕೈಯಲ್ಲಿ ಸ್ವಲ್ಪ ಚೆನ್ನಾಗಿ ಪ್ರೆಸ್ ಮಾಡಿ ತೆಗಿಬೇಕು. ಒಂದು ವೇಳೆ ಎಣ್ಣೆ ಏನಾದರೂ ಇನ್ನೂ ಸ್ವಲ್ಪ ಬಿಸಿ ಇದೆ ಅಂದರೆ ತಣ್ಣಗಾದ ಮೇಲೆ ನೀವು ಈ ಪ್ರೊಸೀಜರ್ನ ಮಾಡ್ಕೊಳ್ಳಿ. ಪೂರ್ತಿ ತಣ್ಣಗಾದ ಮೇಲೆ ಆದರೆ ಮತ್ತೆ ಎಲೆಗಳಿಗೆ ಕೊಬ್ಬರಿ ಎಣ್ಣೆ ಎಲ್ಲ ಗಟ್ಟಿಯಾಗಿ ಅಂಟ್ಕೊಳ್ಳುತ್ತೆ. ಹಾಗಾಗಿ ಕೈಯಲ್ಲಿ ಮುಟ್ಟೋಷ್ಟು ಬಿಸಿ ಇದೆ ಅನ್ನುವಾಗ ನಾನು ಈ ರೀತಿಯಾಗಿ ಚೆನ್ನಾಗಿ ಹಿಂಡಿ ಫಿಲ್ಟ್ರು ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹಿಂಡಬೇಕು. ಎಲ್ಲ ಎಣ್ಣೆನೂ ತೆಗೆದ ಮೇಲೆ ಈ ಬಟ್ಟೆನ ಒಂದು ಸ್ಟ್ರೈನರ್ಗೆ ಹಾಕಿಟ್ಬಿಟ್ಟು ಅದ್ರ ಮೇಲೆ ಕಲ್ಲ ಹಾಕಿಟ್ರೆ ಆ ಮಿಕ್ಕಿರುವಂತಹ ಎಣ್ಣೆನೂ ಸಹ ಚೆನ್ನಾಗಿ ಫಿಲ್ಟ್ರ್ ಆಗುತ್ತೆ. ನೋಡಿ, ಇಲ್ಲಿ ಎಲ್ಲ ಎಣ್ಣೆನೂ ನಾನು ಈ ರೀತಿಯಾಗಿ ಫಿಲ್ಟ್ರ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಸುಮಾರಾಗಿ ಮುಕ್ಕಾಲು ಲೀಟ್ರಷ್ಟು ನನಗೆ ಎಣ್ಣೆ ಸಿಕ್ಕಿರೋದಷ್ಟೇ. ಈಗ ಇದನ್ನು ಯಾವುದಾದ್ರೂ ಒಂದು ಗಾಜಿನ ಬಾಟಲ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ಎಣ್ಣೆನ ನೀವು ಕನಿಷ್ಠ ಪಕ್ಷ ಮೂರಿಂದ ನಾಲ್ಕು ತಿಂಗಳುಗಳ ಕಾಲ ಸ್ಟೋರ್ ಮಾಡ್ಕೋಬೋದು. ಸ್ಮೆಲ್ ಬರೋದಾಗಲಿ ಹಾಳಾಗೋದಾಗಲಿ ಅದೇನೂ ಆಗಲ್ಲ. ಈ ಎಣ್ಣೆ ರಿಸಲ್ಟು ನಿಮಗೆ ಕಂಪ್ಲೀಟಾಗಿ ಗೊತ್ತಾಗಬೇಕಂದ್ರೆ ಮೂರರಿಂದ ನಾಲ್ಕು ತಿಂಗಳು ಬಳಸ್ಕೋಬೇಕು. ಅಂದರೆ ನೀವು ಈ ಎಣ್ಣೆನ ಒಂದು ಹದಿನೈದು ದಿನ ಹಚ್ಚಿದ್ರೇ ನಿಮಗೆ ಇದ್ರ ರಿಸಲ್ಟ್ ಗೊತ್ತಾಗುತ್ತೆ. ಕೂದಲು ಉದುರೋದು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆ ನಿಮ್ಗೆ ಏನು ಪ್ರಾಬ್ಲಮ್ ಇರುತ್ತೆ ಹೇರಲ್ಲಿ ಅದು ರಿಸಲ್ಟ್ ನಿಮ್ಗೆ ಒಂದು ಹದಿನೈದು ದಿನ ಹಚ್ಚಿದ್ರೇ ಗೊತ್ತಾಗ್ಬಿಡುತ್ತೆ. ನಮ್ಮ ಮನೇಲಿ ನಾಲ್ಕು ಜನ ಇರೋದ್ರಿಂದ ಒಂದು ಎರಡರಿಂದ ಎರಡೂವರೆ ತಿಂಗಳಲ್ಲಿ ನಮಗೆ ಎಣ್ಣೆ ಖಾಲಿ ಆಗುತ್ತೆ. ನೋಡಿ, ಎಣ್ಣೆನ ಏನೋ ಹಚ್ಕೊಳ್ತೀವಿ, ಅದಕ್ಕೆ ಬೇ ಹಾಕಿ ಬೇಯಿಸಿಟ್ಟಿದ್ದಂತಹ ಪದಾರ್ಥಗಳನ್ನ ಏನು ಮಾಡೋದಂದರೆ ಇದು ಸಹ ವೇಸ್ಟ್ ಮಾಡೋದು ಬೇಡ. ಇದನ್ನು ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಹೊತ್ತು ಬಿಸಿಲಲ್ಲಿಟ್ಟು ನಂತರ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿಕೊಂಡು ಸ್ನಾನಕ್ಕೆ ಹೋಗೋದಕ್ಕಿಂತ ಒಂದು ಗಂಟೆಗಳ ಕಾಲ ಮುಂಚೆಯೇ ತಲೆಗೆ ಅಪ್ಲೈ ಮಾಡಿ ನಂತರ ಸ್ನಾನ ಮಾಡ್ಕೊಳ್ಳೋದ್ರಿಂದ ಇದು ಸಹ ವೇಸ್ಟ್ ಆಗೋದಿಲ್ಲ, ಜೊತೆಗೆ ನಮ್ಮ ಕೂದಲು ಸಹ ಆರೋಗ್ಯವಾಗಿ ಹೆಲ್ದಿಯಾಗಿರುತ್ತೆ. ಇದನ್ನು ಪುಡಿ ಮಾಡಿದ್ಮೇಲೆ ಒಂದೇ ಸಲ ಇಷ್ಟೆಲ್ಲ ಪೌಡ್ರನ್ನ ತಲೆಗೆ ಹಾಕೊಳ್ಳೋದಕ್ಕಾಗಲ್ವಲ್ಲ, ಹಾಗಾಗಿ ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಯೂಸ್ ಮಾಡಿಕೊಂಡು ಮಿಕ್ಕಿರೋದನ್ನು ಯಾವುದಾದ್ರೂ ಒಂದು ಬಾಟಲ್ ಅಥವಾ ಕಂಟೈನರ್ಗೆ ಹಾಕಿ ಸ್ಟೋರ್ ಮಾಡಿ ನೀವು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಇದನ್ನು ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡ್ಕೋಬೋದು. ಸೊ ಇವತ್ತಿನ ಈ ಪೂರ್ತಿ ವಿಡಿಯೋಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಮತ್ತಷ್ಟು ಈಸಿ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಸಿಗೋಣ. Thank you.